ಲೋಕೇಶ್ ಅಂತ, ಡಿಪೋ ಐವತ್ತು, B M T C bus driver.
ಹಾಂ. ಸೊ ಈ ಬಸ್ ಬಂದು ಯಾವ ರೂಟ್ ಸರ್ ಇದು?
ಇದು ದೇವನಹಳ್ಳಿ ಹೊಸಕೋಟೆ, ದೇವನಹಳ್ಳಿ ಹೊಸಕೋಟೆ.
ದೇವನಹಳ್ಳಿ ಹೊಸಕೋಟೆ. ಸೊ ಈಗ ನಾವು ಒಂಥರ ಡಿಫ್ರೆಂಟ್ ಆಗಿ ಕಾಣ್ತಾ ಇತ್ತು, ಒಳ್ಳೆ ಚೆನ್ನಾಗಿ ಕಾಣ್ತಿತ್ತು, ಅದಕ್ಕೆ ಬಂದಿತ್ತು.
ಹ್ಞೂ
ಸೊ ಈ ತರ ಪ್ಲಾಂಟ್ ಹಾಕ್ಬೇಕು ಅಂತ ನಿಮ್ಗೆ ಐಡಿಯಾ ಬಂದಿದೆ ಯಾಕೆ ಸರ್?
ಐಡಿಯಾ ಬಂದಿದೆ ಅಂದರೆ ಯಾವುದೋ ಒಂದು ವೆಹಿಕಲಲ್ಲಿ ನೋಡಿದ್ದೆ, ಸಣ್ಣ ಸಣ್ಣ ಪಾಟ್ಗಳೊಂದು ಮೂರು ಪಾಟ್ ಇಟ್ಟಿದ್ರು.
ಹಾ
ಸೊ ಆಮೇಲೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಐದು ಪಾಟ್ ಇಟ್ಟು ಮೇಂಟೈನ್ ಮಾಡಿದೆ.
ಹಾ
ತದನಂತರ ಇಲ್ಲಿ ಫುಲ್ಲು ಈ ಸ್ಪೇಸಲ್ಲೆಲ್ಲ ನಮಗೇನು ಅಷ್ಟು ವರ್ಕ್ ಏನು ಬರೋದಿಲ್ಲ.
ಹಾ
ಸೊ ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ಫುಲ್ ಕಂಪ್ಲೀಟಾಗಿ ಈ ಒಂದು ಪಾಟ್ಗಳನ್ನ ಇಟ್ಟಿದ್ದೀನಿ. ಮತ್ತು ಇದು ಗ್ರೀನ್ ಎನಿ ಟೈಮ್ ಇದು ಹಾಗೇ ಇರುತ್ತೆ, ಇದು ವರ್ಷ ಪೂರ್ತಿ ಹಸಿರಾಗೇ ಇರುತ್ತೆ.
ಹಾ
ಜೊತೆಗೆ ಇದು ಡಬಲ್ ಡಬಲ್ ಪಾಟ್ ಇಟ್ಟಿದ್ದೀನಿ. ಸೊ ಒಂದು ಪಾಟ್ ಬಂದು ಫಿಕ್ಸೆಡ್, ಇನ್ನೊಂದು ಪಾಟ್ ಬಂದು ಮಣ್ಣಿರ್ತಕ್ಕಂಥದ್ದು ಅದರಲ್ಲಿ ಇಟ್ಟಿದ್ದೀವಿ. ಸೊ ಪಾಟ್ ಬೇಕು ಅಂದರೆ ತೆಕ್ಕೋಬೋದು, ಏನು ತೊಂದರೆ ಇಲ್ಲ.
ಹೌದಾ?
ಹಾಂ, ಪಾಟ್ ಬೇಕು ಅಂದರೆ ಈ ಥರ ತೆಗಿಬೋದು.
ಹಾ ಹಾ ಹಾ
ಸೊ ಅದು ಬಂದು ಈ ಥರ ಶೇಕ್ ಮಾಡೋದು ಬಂದ್ಬಿಡುತ್ತೆ ಇದು.
ಹಾ ಹಾ ಹಾ. ಸೊ ಕೆಳಗಡೆ ಪಾಟ್ ಬಂದ್ಬಿಟ್ಟು ಫಿಕ್ಸ್ ಮಾಡಿಬಿಟ್ಟಿದ್ದೀರಾ?
ಸೊ ಡಬಲ್ ಫಿಕ್ಸ್ ಇದೆ, ಒಂದು ಪಾರ್ಟ್ ಫಿಕ್ಸ್ ಇದೆ.
ಹಾ
ಸೊ ಇನ್ನೊಂದು ಪಾರ್ಟ್ ಬಂದು ಅದರಲ್ಲಿ ಗಿಡ ಇರ್ತಕ್ಕಂಥ ಪಾರ್ಟ್ ಇಟ್ಟಿರೋದು.
ಹಾ ಹಾ ಹಾ.
ಸೊ ಇದು ಭಾಳ ಚೆನ್ನಾಗಿರುತ್ತೆ, ಹೂವು ಎಲ್ಲ ಚೆನ್ನಾಗಿ ಬಿಡುತ್ತೆ
ಟೋಟಲ್ ಎಷ್ಟು ಗಿಡ ಹಾಕಿದ್ದೀರಾ ಸರ್?
ಸರ್. ಇದು ಟೋಟಲ್ ತರ್ಟೀನ್ ಪಾರ್ಟ್ಸ್ ಇದೆ.
ಹಾ.
ವೆರೈಟೀಸ್ ಬಂದು ಒಂದು ನಾಲ್ಕು ಯೋ ಸೆವೆನ್ ಏಳು ಥರದ್ದು ಹೂವು ಬಿಡುತ್ತೆ ಸರ್.
ಓ, ಈ ಪಾಟ್ ಹಾಕೋದು ಒಂದು ಕೆಲಸ, ಅದ್ ಬಂದ್ಬಿಟ್ಟು ಒಳ್ಳೆ ತೋರಣ ತರ ಕಟ್ಬಿಡ್ತಾ ಇದೀರಲ್ಲ.
ಹಾಂ ಸರ್, ಇದು ಬಂದು ಮನಿ ಪ್ಲ್ಯಾಂಟು.
ಹಾ.
ಇದು ಒಂದು ಬಂದು ಇದು ಇದೊಂಥರ ಸರ್, ಇದು ಅಲ್ಲ ಅಲ್ಲ ಅದಲ್ಲ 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 ಅಮೃತ ಬಳ್ಳಿ, ಅಮೃತ ಬಳ್ಳಿ.
ಆ, ಯಾವ್ದು ಆ, ಎಲೆ ಅಡಿಕೆ ಬರುತ್ತಾ ಅದಾ? ಹಾ ಹಾ. ಅಮೃತ ಬಳ್ಳಿ. ಹಾ
ಪ್ಲಸ್ ಇದು ಬಂದು ಇದೇನು ಬಸ್ಲೆ ಸೊಪ್ಪು ಅಂತ ಹೇಳ್ತಾರೆ.
ಹಾ.
ಸೊ ಇದು ಕೂಡ ಭಾಳ ಚೆನ್ನಾಗಿ ಗ್ರೋತ್ ಚೆನ್ನಾಗಾಗುತ್ತೆ.
ಅಂದ್ರೆ ಅದ್ರಲ್ಲೇ ನಾಲ್ಕು ಪ್ಲಾಂಟ್, ಮೂರ್ ಪ್ಲಾಂಟ್ ಇದೆಯಾ?
ಮೂರಿದೆ ಸರ್, ಮೂರಿದೆ, ಇದರಲ್ಲಿ ಮೂರಿದೆ.
ಹಾ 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 ಹಾ
ಮತ್ತು ಇದು ಹೂ ಬಿಡುತ್ತೆ, ಇದು ಹೂ ಬಿಟ್ಟರೆ ಟೂ ಡೇಸ್ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ.
ಹಾ ಹಾ.
ಅದು ಹೂ ಬಿಟ್ಟರೆ ಚೆನ್ನಾಗಿರುತ್ತೆ.
ಸೊ ಇದ್ರಲ್ಲೇ ಒಂದು ನಾಲ್ಕು ತರ ಪ್ಲಾಟ್ ಹಾಕಿದ್ರಾ?
ಇದರಲ್ಲಿ ಟೋಟಲ್ಲು ಆರು ಆರು ಕಲರ್ ಬರುತ್ತೆ ಸರ್, ಆರು ಕಲರ್ ಬರುತ್ತೆ.
ಹಾ ಹಾ
ಇದು ಒಂದು ಕಲರ್ ಬರುತ್ತೆ, ಮತ್ತು ಅಲ್ಲಿ ಒಂದು ಕಲರ್ ಇದೆ, ಮತ್ತು ಟೋಟಲ್ ಆರು ಕಲರ್ ಬರುತ್ತೆ
ಹಾ ಹಾ. ಸೊ ಇದು ಇದೆಲ್ಲ ಹಾಕಿದ್ಮೇಲೆ ಅಣ್ಣ, ಹಾಕಿದೀರಾ, ಇದನ್ನ ಮೇಂಟೆನೆನ್ಸ್ ಹೆಂಗ್ ಮಾಡ್ತೀರಾ?
ಸರ್. ಇದು ಒಂದು ಎವ್ರಿ ಡೇ ಒಂದು ಟೂ ಲೀಟರ್ಸ್ ನೀರು ತಗೊಳುತ್ತೆ ಅಷ್ಟೆ ಅಷ್ಟೇ ಅಷ್ಟೆ.
ಟೂ ಲೀಟರ್ ಅಷ್ಟೇ? ಸೊ ಅಲ್ಲಲ್ಲಲ್ಲೆಲ್ಲ ಹಾಕ್ಬಿಡ್ತಾ ದಿನಕ್ಕೆ ಎಷ್ಟು ಸಾರಿ ಹಾಕ್ತೀರಾ ಅಣ್ಣ?
ಹಾಂ, ಇಲ್ಲ, ಟೂ ಟೈಮ್ಸ್ ಹಾಕ್ತೀವಿ, ಎರಡೆರಡು ಲೀಟ್ರ್ ಹಾಕ್ತೀವಿ.
ಟೂ ಟೈಮ್ಸ್ ಹಾಕ್ತೀರಾ?
ಮತ್ತು ಯಾವಾಗಲಾದ್ರು ಸ್ಪ್ರೇ ಮಾಡ್ತೀನಿ ಬಿಸಿಲು ಟೈಮಲ್ಲಿ.
ಹಾ ಹಾ
ಇದು ಈ ಥರ ಸ್ಪ್ರೇ ಮಾಡಿದ್ರೆ ಗಿಡನೂ ತಣ್ಣಗಿರುತ್ತೆ ಮತ್ತು ಗ್ರೋತು ಚೆನ್ನಾಗಾಗತ್ತೆ.
ಹಾ. ಅಲ್ವಾ?
ಹಾಂ, ಭಾಳ ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ, ನೋಡೋಕ್ಕೂ ಭಾಳ ವಿಶೇಷವಾಗಿ ಚೆನ್ನಾಗಿರುತ್ತೆ.
ಹಾ ಹಾ.
ಆಕ್ಸಿಜನ್ ಎಲ್ಲ ರಿಲೀಸ್ ಆಗುತ್ತೆ.
ಹೌದೌದೌದು. ಸೊ ಈ ಪ್ಲಾಂಟ್ ಹಾಕ ಹಾಕಿದ ಮೇಲೆ ನಿಮ್ಗೆ ಯಾವ ರೀತಿ ವ್ಯತ್ಯಾಸ ಕಾಣ್ತಿದೆಯಾ ಸರ್?
ಏನೋ ಒಂಥರ ಮನ್ಸಿಗೆ ಭಾಳ ಉಲ್ಲಾಸ ಇರುತ್ತೆ ಸರ್.
ಹೌದಾ?
ಹಾಂ, ಟಯರ್ಡ್ನೆಸ್ ಇರಲ್ಲ, ಮತ್ತು ಒಂದು ವರ್ಕ್ ಟೆನ್ಷನ್ ಇರೋದಿಲ್ಲ.
ಹಾ ಹಾ.
ಏನೋ ಒಂಥರ ವಿಶೇಷವಾಗಿ ಹೇಳಬೇಕು ಅಂದರೆ ನನ್ನ ಸ್ವಂತ ವೆಹಿಕಲ್ ಕೂಡ ನಾನು ಹೆಚ್ಚಿಗೆ ಇಷ್ಟು ಕಾಳಜಿಯಿಂದ ನೋಡ್ಕೊಳ್ಳಲ್ಲ.
ಹಾ
ಏಕೆಂದರೆ ಇದು ಅನ್ನ ಹಾಕತ್ತೆ, ಒಂದು ಸಂಸ್ಥೆನೂ ಚೆನ್ನಾಗಿದೆ, ಈ ಸಂಸ್ಥೆ ಅನ್ನ ಹಾಕತ್ತೆ, ಮತ್ತು ಅದಕ್ಕೆ ಚಿರುಣಿ ಆಗಿರ್ಬೇಕಲ್ವಾ.
ಹಾ ಹಾ
ಸೊ ಹಂಗಾಗಿ ನೀಟ್ನೆಸ್ಸು ಪ್ಲಸ್ ಈ ಒಂದು ಏನು ವಿಶೇಷವಾಗಿರ್ಬೇಕು ಅಂತ.
ಅಲ್ವಾ? ಹಾ ಸೊ ಇದೆಲ್ಲ ಹಾಕಿ ನೋಡಿದ ಮೇಲೆ ಯಾವ ರೀತಿ ಪ್ರಶಂಸೆ ಬಂದಿದೆ ಸರ್ ನಿಮ್ಗೆ?
ಸರ್, ನನಗೆ ಆಲ್ಮೋಸ್ಟ್ ಆಲ್ ಈ ಪರಿಸರ ಪ್ರೇಮಿಗಳಂತ ಏನಿರ್ತಾರಲ್ವಾ, ಈ ಪಾಟ್ಗಳಲ್ಲಿ ಬೆಳೀತಾರಲ್ವಾ, ಅವ್ರು ಭಾಳ ವಿಶೇಷವಾಗಿ ನೋಡ್ತಾರೆ ಈ ಒಂದು ಇದನ್ನು.
ಹಾ ಹೌದು. ಹಾ
ಏಕೆಂದರೆ ನಮ್ಮ ಮನೆ ಹತ್ರನೇ ಇಷ್ಟು ಚೆನ್ನಾಗಿ ಬೆಳೆಸೋಕ್ಕಾಗೋದಿಲ್ಲ ಅಂಥದ್ದು ಇಲ್ಲಿ ಬಸ್ಸಲ್ಲಿ ಇಷ್ಟು ಚೆನ್ನಾಗಿದೆ ಅಂತ ಪ್ರತಿಯೊಬ್ಬ ಪ್ಯಾಸೆಂಜರ್ಸು ಭಾಳ ಒಳ್ಳೆ ಇದರಲ್ಲಿ ಹೋಗ್ತಾರೆ, ಒಳ್ಳೆ ಮೈಂಡ್ ಇರುತ್ತೆ.
ಹಾ ಹೋಗ್ತಾ ಇದ್ರೆ ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಏನಾದ್ರು?
ಇಲ್ಲ ಸರ್, ಡಿಪಾರ್ಟ್ಮೆಂಟಿಂದ ಅಂದರೆ ಬಸ್ ಚೆನ್ನಾಗಿದೆ, ಮತ್ತು ನಮಗೆ ರೆಗ್ಯುಲರ್ ರೂಟ್ ಇದು, ತೊಂದರೆ ಇಲ್ಲ.
ಹಾ ಹಾ ಹಾ
ಮತ್ತು ನಮ್ಮ ಎಮ್ ಡಿ ಮೇಡಮ್ ಅವರು ನಮ್ಮನ್ನು ಹೊಗಳಿದ್ದಾರೆ, ವಿಸಿಟ್ ಮಾಡಿದ್ರು ಸರ್, ಬಸ್ಸಲ್ಲೆಲ್ಲ ವಿಸಿಟ್ ಮಾಡಿದರು.
ಹೌದಾ? ವಿಸಿಟ್ ಮಾಡಿದ್ರಾ? ಹಾ
ಆಮೇಲೆ ನಮ್ಮ ಮಿನಿಸ್ಟ್ರ್ ಏನಿದ್ದಾರೆ, ಸಾರಿಗೆ ಮಿನಿಸ್ಟ್ರು, ಅವರು ಕೂಡ ಬಸ್ನೆಲ್ಲ ಗಮನ ನೋಡಿದ್ದಾರೆ, ಈ ಗಿಡಗಳೆಲ್ಲ ನೋಡಿದ್ದಾರೆ, ಇದೆಲ್ಲ ನ್ಯಾಚುರಲ್ ಪ್ಲಾಂಟ್ಸು ಭಾಳ ಚೆನ್ನಾಗಿದೆ ಅಂತ.
ಹಾ
ಮತ್ತು ಟೆನ್ ಲೆವೆನ್ ಇಯರ್ಸ್ ವೆಹಿಕಲ್ ಇದು.
ಹಾ ಹಾ
ಸೊ ಲೆವೆನ್ ಇಯರ್ಸ್ ವೆಹಿಕಲ್ ಆದರೂ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಹನ್ನೊಂದು ವರ್ಷ ಆಗಿದೆ ಸರ್.
ಅಲ್ವೋ, ಲೆವೆನ್ ಇಯರ್ಸ್ ಆಗ್ಬಿಟ್ಟಿದೆ ಆಲ್ಮೋಸ್ಟ್ ಆಗಿ ಲೆವೆನ್ ಇಯರ್ಸ್ಗೆ ಗುಜ್ರಿ ಆಗ್ಬಿಡುತ್ತೆ ಅಲ್ವಾ?
ಏನು ಆಗ್ಬಿಡುತ್ತೆ, ಬಟ್ ಆದರೂ ನಾವು ಬಸ್ಸು ಚೆನ್ನಾಗಿ ಇಟ್ಕೊಂಡಿದ್ದೀವಿ ಸರ್.
ಹಾ ಸೊ ಇದೆಲ್ಲ ಮಾಡಿದ ಮೇಲೆ ಏನಾದ್ರು ಕ್ವಶನ್ಸ್?
ಇದು ನೀರು ಕೂಡ ಇಟ್ಟಿದ್ದಾರಲ್ಲ ಸರ್ ಇಲ್ಲಿ, ಇದ್ರ ಬಗ್ಗೆ.
ಸರ್, ಇದು ಪಬ್ಲಿಕ್ಕಿಗೆ ಸರ್, ಇದು ಸಾರ್ವಜನಿಕರಿಗೆ
ಹಾ ಹಾ
ಹಾ
ಎರಡು ಲೀಟ್ರು ಎರಡು ಕ್ಯಾನ್ ಇರುತ್ತೆ, ಫಾರ್ಟಿ ಲೀಟರ್ಸ್.
ಸೊ ಸಾರ್ವಜನಿಕರಿಗೆ ನೀರು ಕೂಡ ವ್ಯವಸ್ಥೆ ಮಾಡಿದ್ದೀರಾ?
ಆ ನೀರು ನೀರಿನ ವ್ಯವಸ್ಥೆ ಇದೆ ಸರ್, ಇದೆ ಇದೆ ಸರ್, ನೀರಿನ ವ್ಯವಸ್ಥೆ ಇದೆ.
ಎಲ್ಲೂ ಇರಲ್ಲ ಅಣ್ಣ ಬಿ ಎಂ ಟಿ ಸಿ. ಹಾ ಇದೆಯಾ?
ಬೇಸಿಗೆ ಜಾಸ್ತಿ ಬಿಸಿಲು.
ಇದು ಕುಡಿಯೋದಕ್ಕೆ ಅಂತಾನೆ, ಇದು ಆ್ಯಕ್ಚುಲಿ
ಹಾ
ಈಗ ಅವರು ಒಂದ್ ನೀರ್ ಬಾಟಲ್ ತಗೊಬೇಕಂದ್ರೆ ಹತ್ತು ರೂಪಾಯಿ ಕೊಡ್ಬೇಕು ಹೋಗಿ.
ಪ್ಲಾಂಟ್ಸ್ಗೆಲ್ಲ.
ಹೌದು.
ಅದ್ರ ಬದಲು ಬಸ್ಸಲ್ಲೇ ಇದ್ರೆ ಕುಡಿತಾರೆ ಅಂತ ಹೇಳ್ಬಿಟ್ಟು ಅದು ಗೋಣಿ ಚೀಲ ಎಲ್ಲ ಹಾಕ್ತಿವಿ.
ನಮ್ಮ ಬಸ್ಸಲ್ಲೇ ಇದ್ರೆ
ಈಗ ನೀರ್ ಹಿಡ್ಕೊಳಕ್ಕೆ ಅಂತ ತೆಗ್ದಿದ್ದೀವಿ, ಗೋಣಿ ಚೀಲ ಹಾಕ್ಬಿಟ್ಟು ನೆನೆಸಿಟ್ಟಿರ್ತೀವಿ.
ಹಾ
ತಣ್ಣಗಿರುತ್ತೆ, ಕೂಲಾಗಿರುತ್ತೆ.
ಬೇಕಾದವರು ಸುಮಾರು ಜನ ಈಗ ದಿವ್ಸಕ್ಕೆ ಎರಡು ಕ್ಯಾನ್ ನೀರ್ ಖಾಲಿ ಆಗ್ತಾವೆ ನಮ್ಮ ಬಸ್ಸಲ್ಲಿ.
ಹಾ
ಬೇಸಿಗೆ ಅವ್ರೊಂದ್ ಬಾಟಲ್ ತಗೊಬೇಕಂದ್ರೆ ಹತ್ತು ರೂಪಾಯಿ ಕೊಡ್ಬೇಕು. ಬಸ್ಸಿಗೆ ಬರೋಂಥವ್ರು ಎಲ್ಲ ಮಧ್ಯಮ ವರ್ಗದ ಜನ.
ಹಾ ಹೌದು.
ಅದರಿಂದ ನೀರ್ ದಾಹ ತಣಿಸ್ತೀವಲ್ಲ, ಅದೊಂದು ತೃಪ್ತಿ. ಓ ಏನೋ ಅವತ್ತು ನೀರ್ ಕುಡ್ಬಿಟ್ಟು ದೇವ್ರು ಚೆನ್ನಾಗಿಟ್ಟಿರ್ಲಪ್ಪ ಅಂತಾರೆ, ಅದು ಒಂದು ಸಮಾಧಾನ ಅವತ್ತು.
ಹಾ ಇದೊಂದು ರೀತಿ ವಿನೂತನ ಕಾರ್ಯ ನಿಮ್ದು ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಹೌದು
ನೀರು ಒಂದು ವ್ಯವಸ್ಥೆ ಮಾಡೋದು.
ಅಂದ್ರೆ ಪಬ್ಲಿಕ್ ಕೆಲಸ ಮಾಡೋದ್ರಿಂದ ಒಂದು ಅವೇರ್ನೆಸ್ ಮೂಡ್ಸಂಗ್ ಕೂಡ ಇರುತ್ತೆ.
ಹೌದು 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 ಹೌದು.
ನಮ್ಮಿಂದ ಇನ್ನೊಂದ್ ನಾಲ್ಕು ಜನ ಇಂಥದ್ದೊಂದು ಚಿಕ್ಕ ಕೆಲಸ ಮಾಡ್ಲಿ ಅನ್ನೋದು.
ಅಂದ್ರೆ ನಮ್ಗೆ ಇನ್ನೊಂದೇನಂದ್ರೆ ಒಬ್ರು ಮೆಚ್ಚುಗೆ ಪಡ್ಕೊಳ್ಳಿ ಅನ್ನೋದಕ್ಕಿಂತ ಇದೇನೋ ನಮ್ದು ಒಂದು ಒಂದು ಉತ್ತಮವಾದ ಕೆಲಸ ಅನ್ನೋ ಭಾವನೆ ಅಷ್ಟೇ.
ಸಣ್ಣ ಸಣ್ಣ ಕಾರ್ಯ ಅಷ್ಟೆ.
ಯಾರೋ ಇನ್ನೊಬ್ರು ಮೆಚ್ಚುಗೆ ವ್ಯಕ್ತಪಡಿಸ್ಲಿ ಅನ್ನೋ ಭಾವನೆ ಬಂದಿಲ್ಲ, ಮಾಮೂಲಿಯಾಗಿ ಇಟ್ವಿ.
ಹಾ
ಹಂಗಾಗಿ ಜನ ಬರ್ತಾ ಹೋಗ್ತಾ ಎಲ್ರು ಬಂದವರು ಹೋದವರು ಪರವಾಗಿಲ್ಲಪ್ಪ ನೀರ್ ಇಟ್ಟಿದ್ದೀರಾ ಅಂತೇಳಿ.
ಹಾ
ಆಮೇಲೆ ಗಿಡಗಳ ಬಗ್ಗೆ ಇನ್ನೊಂದೇನಂದ್ರೆ ಈ ಬಸ್ಸಲ್ಲಿ ಗಿಡಗಳನ್ನ ಇಷ್ಟಪಡುವಂಥವ್ರು ಪ್ರತಿಯೊಬ್ರು ಬಂದು ಮುಂದೆ ಗಿಡಗಳು ಚೆನ್ನಾಗಿ ನೆಟ್ಟಿದ್ದೀರಾ, ತುಂಬಾ ಸಂತೋಷ ಆಯ್ತು, ನಾವು ಮನೆ ಹತ್ರ ಎರಡು ಪಾಟ್ ಇಟ್ಕೊಂಡು ಕೂಡ ಹಿಂಗ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದ್ ಏನೋ ಒಂದು ಮೆಚ್ಚುಗೆ ಮಾತಾಡ್ತಾರಲ್ವಾ,
ಸೆಲ್ಫಿ ತೆಕ್ಕೊಳ್ಳೋದು,
ಹಾ
ಅದು ಮನ್ಸಿಗೆ ಏನೋ ಒಂಥರ ಖುಷಿ ಕಲಿತೆ.
ತೃಪ್ತಿ,
ಆಮೇಲೆ ನಮ್ಮ ಚಾಲಕರು ಇದರಲ್ಲಿ ಬಹಳ ಅವ್ರದೇ ಎಲ್ಲ ಇದು ಮುತುವರ್ಜಿ ವಹಿಸಿ
ಮುತುವರ್ಜಿ ವಹಿಸ್ಕೊಂಡು.
ಇಬ್ಬರು ಕೂಡ.
ಅವರೆಲ್ಲ ಒಂದಷ್ಟು ಬಸ್ ಕ್ಲೀನ್ನೆಸ್ ಅಷ್ಟೇ.
ಹಾ ಹಾ
ಬಸ್ ಡಿಪೋಗೆ ಹೋಗಿ ಎಲ್ಲ ಆದ್ಮೇಲೆ ಅರ್ಧ ಗಂಟೆ ಆ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ಅವ್ರ ಮನೆಗೆ ಹೋಗೋದು. ಬೇರೆಯವ್ರು ಕೆಲವರು ಬಸ್ ಬಿಟ್ಬಿಟ್ಟು ಹಂಗೆ ಹೊರ್ಟೋಗ್ತಾರೆ, ಬಟ್ ಇವ್ರು ಹಂಗಲ್ಲ. ಬಸ್ಸು ಡ್ಯೂಟಿ ಮುಗಿದ್ಮೇಲೆ ಅರ್ಧ ಗಂಟೆ ಹಾಕೊಂಡು ಗ್ಲಾಸ್ ಎಲ್ಲ ಒರೆಸಿ ಇದೆಲ್ಲ ಒರೆಸಿ ಎಲ್ಲ ಬೆಳಿಗ್ಗೆ ನೀಟಾಗಿ ಎಲ್ಲ ಇದು ಮಾಡ್ಕೊಂಡು ನೀರು ಹೊಡ್ಕೊಂಡು ಎಲ್ಲ ಬರೋದಂದ್ರೆ ಏನೇ ಆದ್ರೂ ಜಾಸ್ತಿ ಇದು ಅವರು ಅವ್ರದೇ ಶ್ರಮ ಇದಕ್ಕೆ.
ಹ್ಮ್ ಹಾ
ಹಾ, ಅಂದ್ರೆ ಅವ್ರ ಸ್ವಂತದ್ಕಿಂತ ಸಂಸ್ಥೆನೇ ಅವ್ರ ಸ್ವಂತದ್ಕಿಂತ ಹೆಚ್ಚಾಗಿ ನೋಡ್ಕೊಂತಾರೆ.
ಹೌದೌದು,
ಅದೇ.
ಆ ಕಾಳಜಿ ಮುತುವರ್ಜಿ ಇರೋದ್ರಿಂದಾನೇ ಸ್ವಲ್ಪ ಏನಾಗ ಆಮೇಲೆ ಒಂದ್ ಎರಡ್ ಮೂರು ಪೇಪರಲ್ಲೂ ಬಂದಿದೆ,
ಖಂಡಿತ.
ಹಾ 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 ಹಾ
ಫೋಟೋ ಎಲ್ಲ ಹಿಡಿದು ಬರೀ ಬಸ್ ಪರಿಸರ ಪ್ರೇಮಿ ಅಂತ ಹೇಳ್ಬಿಟ್ಟು ಒಂದ್ ಎರಡ್ ಮೂರು ಲೋಕಲ್ ಪೇಪರಲ್ಲೂ ಬಂದಿದೆ.
ಹಾ.
ಅದು ಅವರೇ ಹೇಳ್ತಾರೆ ನಿಮ್ಮ ಇದನ್ನ ನಾವು ಪೇಪರಲ್ಲಿ ಹಾಕಿದ್ವಿ ಅಂತ. ಹಂಗಾಗಿ ಏನೋ ಒಂದು ಸಮಾಧಾನ ಅಷ್ಟೇ.
ಸೊ ಇದರಿಂದ ನಿಮ್ಗೆ ಏನಾದ್ರು ಸಮಸ್ಯೆ ಆಗೋ ತರ ಏನು ಸಮಸ್ಯೆ ಆಗ?
ಏನು ಸಮಸ್ಯೆ ಇಲ್ಲ ಸರ್, ಏನು ಸಮಸ್ಯೆ ಇಲ್ಲ, ತೊಂದರೆನೇ ಇಲ್ಲ, ಸೂಪರಾಗಿದೆ, ಏನು ತೊಂದರೆ ಇಲ್ಲ.
ಹಾ ಹಾ ಸೊ ಈ ತರ ಇಟ್ಕೊಂಡು ಆರಾಮಾಗಿ ನೀವು ಡ್ರೈವ್ ಮಾಡ್ಕೋಬಹುದು. ಹಾ ಹಾ
ಇದುವರೆಗೂ ಯಾವುದೇ ರೀತಿ ತೊಂದರೆ ಇಲ್ಲ, ತೊಂದರೆ ಆಗೋದು ಇಲ್ಲ, ಆಗೋದು ಬೇಡ.
ಹಾ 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 ಹಾ
ಯಾರೇ ಯಾರೇ ಎಷ್ಟೇ ಟೆನ್ಷನ್ ಅಲ್ಲಿ ಇದ್ದಾಗ್ಲೂ ಇದನ್ನ ನೋಡ್ಬಿಟ್ರೆ ಆಟೋಮೆಟಿಕ್ ಕೂಲ್ ಆಗ್ಬಿಡ್ತಾರೆ.
ಖಂಡಿತ ಸರ್, ಖಂಡಿತ. ಮತ್ತು ಹೊರಗಡೆಯಿಂದ ಯಾರು ಹೋಗ್ತಾ ಇರ್ತಾರಲ್ವ, ಯಾರಾದರೂ ಆನ್ the way ಹೋಗ್ತಾ ಇರ್ತಾರಲ್ವ ಕಾರ್ಗಳಲ್ಲಿ, ಅದರಲ್ಲಿ ಅವರೆಲ್ಲ ಇದನ್ನು ನೋಡಿ ಒಂಥರ ಆಶ್ಚರ್ಯ ಪಟ್ಕೊಂಡು
ಹ್ಞೂ ಅಂದ್ರೆ ನಮ್ಮ ಬಸ್ಸಲ್ಲಿ ದಿನನಿತ್ಯ ಓಡಾಡೋಂಥ ರೆಗ್ಯುಲರ್ ಆಗಿ ಬರ್ತಾರೆ ಕೆಲವರು,
ಹಾ
ನೋಡ್ತಾ ಇರ್ತಾರೆ ಈ ಒಂದು ವೆಹಿಕಲ್ನ.
ಅವ್ರನ್ನ ಮಾತಾಡಿಸಿದ್ರೆ ನಮ್ಗಿಂತ ಹೆಚ್ಚಿಗೆ ಅವರೇ ಹೇಳ್ಬಿಡ್ತಾರೆ.
ಹಾ
ನಮ್ಗೆ ಈಗ ಒಂದ್ಸರಿ ಬಂದವರು ನೆನ್ಪಿಟ್ಕೊಂತಾರೆ, ಇದು ನಮ್ಮ ಬಸ್ ಅನ್ನೋದು ಗಿಡಗಳು ಬಸ್ಸು ಗಿಡಗಳು ಬಸ್ಸು ಅಂತ,
ಏನು ಸರ್ ಮಿನಿ ಗಾರ್ಡನ್ ಮಾಡಿಬಿಟ್ಟಿದ್ದೀರಾ ಬಸ್ಸಲ್ಲಿ ಅಂತ. ಈಗ ನಮ್ಮ ರೂಟಲ್ಲಿ ಯಾರಾದರೂ ಏನಾದರೂ ಐಡೆಂಟಿಫೈ ವೆಹಿಕಲ್ ಹೇಳಬೇಕು ಅಂದರೆ ಗಿಡಗಳ ಬಸ್ಸು ಅಂತಲೇ ಹೇಳ್ತಾರೆ.
ಅಲ್ವಾ?
ಗಿಡಗಳು ಬಸ್ಸು ಗಿಡಗಳು ಬಸ್ಸು
ಹೌದು, ಖಂಡಿತ ಗಿಡಗಳ ಬಸ್ಸು ಅಂತ. ಈಗ ಯಾರಾದರೂ ಏನಾದರೂ ಅಲ್ಲೇನಾದರೂ ಹತ್ಸಿದ್ರೆ ಇಲ್ಲೇನಾದರೂ ಇಳಿ ಇಳಿಸ್ಕೋಬೇಕು ಅವ್ರನ್ನ ಅಂತಂದರೆ ಅವ್ರು ಹೇಳ್ತಾರೆ ಗಿಡಗಳ ಬಸ್ಸಲ್ಲಿ ಬರ್ತಾ ಇದ್ದಾರೆ.
ಹಾ
ಹೌದೌದೌದು.
ಅಂದ್ರೆ ಐಡೆಂಟಿಫಿಕೇಶನ್.
ಆಮೇಲೆ ಎಕ್ಸಾಕ್ಟ್ ಟೈಮಿಂಗ್ ಓಡುತ್ತೆ ವೆಹಿಕಲ್ಲು.
ಸ್ಯಾಲ್ರಿ ಇದಕ್ಕೆ ಹಿಂದೆ ನಮ್ಗೆ ಡಿಪಾರ್ಟ್ಮೆಂಟ್ ನರಸಿಂಹರೆಡ್ಡಿ ಅಂತ ಇದ್ರು. ಈಗ ಅವರು ಬಸ್ಸಲ್ಲಿ ಸ ಇದು ಗೌರ್ಮೆಂಟ್ ಬಸ್ಸು ಈ ತರ ಎಲ್ಲ ಹಿಂಗ್ ಮಾಡ್ಬಾರ್ದು ಅಂದ್ರೆ ನಮ್ಗೆ ಅವಕಾಶ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅವ್ರು ಏ ಚೆನ್ನಾಗಿದೆ ಅಂತ ಇದು ಮಾಡಿದ್ರು.
ಅವರು ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಮಾಡಿ ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡಿ.
ಅವರು ನಮ್ಮ ಡಿಪೋ ಮ್ಯಾನೇಜರ್ ನರಸಿಂಹರೆಡ್ಡಿ ಅಂತೇಳಿ, ಅವ್ರು ಏ ಚೆನ್ನಾಗಿದೆ ಅಂತ ಅಂತ ಅವರು ನಮ್ ಪ್ರೋತ್ಸಾಹ ಕೊಟ್ಟಿದ್ರಿಂದ ಇದಾಯ್ತು.
ಹ್ಮ್.
ಅದೇ ಅವ್ರು ಡಿಪಾರ್ಟ್ಮೆಂಟ್ ಬಸ್ಸಲ್ಲಿ ಹಿಂಗೆಲ್ಲ ಇಡಬಾರ್ದು ಅಂದಿದ್ರೆ ನಮ್ಗೆ ಎಷ್ಟೇ ಆಸೆ ಇದ್ದಿದ್ರು ಹಿಂಗ್ ಆಗ್ತಿರ್ಲಿಲ್ಲ.
ಹೌದೌದೌದು.
ಬಟ್ ಯಾವುದೇ ವಿರೋಧ ಯಾವುದು
ಅದರಿಂದ ಅವ್ರದ್ದು
ಹಿಂದೆ ಬರುತ್ತೆ,
ಬರ್ಲಿಲ್ಲ.
ಬಂದಿಲ್ಲ, ಅವರು ಪರವಾಗಿಲ್ಲ ಚೆನ್ನಾಗಿದೆ ಅನ್ನೋದನ್ನು ಸ್ವಲ್ಪ ಅವ್ರದ್ದು ಸಹಕಾರ ಇದೆ ನಮ್ಗೆ.
ಹಿಂದೆ ಬರುತ್ತೆ ಇದೆ.
ಹಾ ಸೊ ಈಗ
ಇಲ್ಲ ಅವರು ಡಿಪಾರ್ಟ್ಮೆಂಟ್ ಗಾಡಿ ಹಿಂಗೆಲ್ಲ ಮಾಡಬಾರ್ದು ಅಂದ್ಬಿಟ್ಟಿದ್ರೆ
ಆಮೇಲೆ ಈ ಪ್ಲಾಂಟ್ಸ್ ಎಲ್ಲ ಫಿಟ್ ಮಾಡೋದಕ್ಕೆ ನಮ್ಮ ಬಾಡಿ ಸೆಕ್ಷನ್ ಏನಿದ್ದಾರೆ ಅವರು ಕೂಡ ಅದಕ್ಕೆ ಒಂದು ಒಳ್ಳೆ ಇದನ್ನ ಕೊಟ್ಟಿದ್ದಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ, ಎಲ್ಲ ಫಿಕ್ಸ್ ಮಾಡಿಕೊಟ್ಟು ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹಾ.
ಇದಕ್ಕೆ ಈಗ ಪಾಟು ಮತ್ತೆ ಗಿಡಗಳು ಇದಕ್ಕೆ ಒಂದಷ್ಟು ಖರ್ಚು ಬರತ್ತಣ್ಣ. ಸೊ ಆ ಖರ್ಚನ್ನ ಯಾರು ಸ್ವಂತ ಖರ್ಚು ನಿಮ್ದೇ?
ಅದೆಲ್ಲ ಸ್ವಂತ ಸರ್, ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ, ಸ್ವಂತ ಸ್ವಂತ ತೊಂದರೆ ಇಲ್ಲ.
ನಿಮ್ಮ ಹಾ
ಇನ್ನೂ ಇನ್ನೂ ಒಂದು ಸಾವಿರ ರೂಪಾಯಿ ಖರ್ಚಾದರೂ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ಅದು ಚೆನ್ನಾಗಿದೆಯಾ, ಎಲ್ಲೋ ಒಂದು ಜಾಗದಲ್ಲಿ ಚೆನ್ನಾಗಿಲ್ಲ. ಅದರಲ್ಲೂ ಎಸ್ಪೆಷಲಿ ಪಬ್ಲಿಕ್ ವೆಹಿಕಲಲ್ಲಿ ಈ ಥರ ಒಂದು ಇದಿಡೋದು ಇನ್ನೂ ಸಂತೋಷದ ವಿಷಯ.
ಸಾವಿರ ಎರಡ್ ಸಾವಿರ ರೂಪಾಯಿ ಖರ್ಚು ಎಲ್ಲೋ
ಹಾ
ಏಕೆಂದರೆ ಕಾರಲ್ಲಾದರೆ ನಮ್ಗೊಬ್ಬರಿಗೆ ತೃಪ್ತಿ ಕೊಡುತ್ತೆ ಬಸ್, ಬಟ್ ಬಸ್ಸಲ್ಲಾದರೆ ಸಾವಿರಾರು ಜನ, ಲಕ್ಷಾಂತರ ಜನ ಭಾಳ ಸಂತೋಷ ಪಡ್ತಾರೆ.
ಆಗೋಗ್ತದೆ. ಆದ್ರೆ ಎಲ್ಲಾ ಸಾವಿರ ಎರಡ್ ಸಾವಿರನು ತೃಪ್ತಿ ಕೊಡಲ್ಲ. ಬಟ್ ಈ ಸಾವಿರ ಎರಡ್ ಸಾವಿರ ರೂಪಾಯಿ ತೃಪ್ತಿ ಕೊಡ್ತದೆ.
ಸಂತೋಷ ಜನಗಳ ಸಂತೋಷನೇ ಅಲ್ವಾ ನಮಗೂ ಭಾಳ ಇಂಪಾರ್ಟೆಂಟ್.
ಹೌದೌದು. ಈಗ ನೀವಿದ್ದೀರಾ, ಎಲ್ಲ ಚೆನ್ನಾಗಿ ನೋಡ್ಕೊಂತಿದ್ದೀರಾ, ನಿಮ್ಮ ನಂತರ ಏನನ್ನ ಏನ್ ಪ್ಲಾನ್?
ನನ್ನ ನಂತರ ಏನು ಪ್ಲ್ಯಾನಿಂಗ್ ಇಲ್ಲ ಸರ್.
ಹಾ
ಮೇ ಬಿ ನನಗೆ ಗೊತ್ತಿರೋ ಪ್ರಕಾರ ಈ ವೆಹಿಕಲ್ ಬೇಕಂದರೆ ನಾನೇ ರಿಟೈರ್ಡ್ ಆಗೋವರೆಗೂ ಓಡಿಸ್ಬೋದು, ಅಥವಾ ಈ ವೆಹಿಕಲ್ ಸ್ಕ್ರ್ಯಾಪ್ ಟೈಮ್ ಏನಿರುತ್ತೆ ಅಲ್ಲಿವರೆಗೂ ಓಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ ಆಶ್ವಾಸನೆಯಲ್ಲಿ ಇದ್ದೀನಿ, ನೋಡೋಣ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹಾ
ಮೇ ಬಿ ಇಲ್ಲ, ಹಾಗಂತಲ್ಲ, ಅಂದರೆ I mean at least ನಮ್ಮ ಘಟಕ ವ್ಯವಸ್ಥಾಪಕರಿಗೋ ಅಥವಾ ಅವ್ರಿಗೆ ಹೇಳಿ, ಸರಿ ವೆಹಿಕಲ್ನ ನಾನೇ ಯಾವ ರೂಟ್ಗೆ ಹೋದರೂ ನಾನು ಈ ವೆಹಿಕಲ್ ತೊಗೊಂಡೋಗ್ತೀನಿ ಅಂತ ಕೇಳಿ ಅವ್ರ ಹತ್ರ ಏನೋ ಒಂದು ಇದನ್ನು ಪಡ್ಕೋಬೋದು ಅನ್ನೋ ಸಂತೋಷ ಇದೆ ಮನಸ್ಸಲ್ಲಿ.
ಕೊಟ್ರೆ ಈ ವೆಹಿಕಲ್ ತಗೊಂಡ್ಬಿಡ್ತೀರಾ? ಹಾ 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 ಹೌದೌದು. ಹ್ಮ್.
ನೋಡೋಣ, ಮೇ ಬಿ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹೌದಾ?
ಕಾನೂನುಬದ್ಧವಾಗಿ ನಮ್ದಲ್ಲ, ಆದ್ರೆ ಭಾವನಾತ್ಮಕವಾಗಿ ನಮ್ದು.
ಮಾನವೀಯತೆ ದೃಷ್ಟಿನ ಭಾವನಾತ್ಮಕವಾಗಿ ಒಂದು ವೇಳೆ ಯಾವುದೇ
ಕರೆಕ್ಟ್ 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 ಆಗಿ
ಕಾನೂನುಬದ್ಧವಾಗಿ ನಮ್ದಲ್ಲ,
ರೂಟ್ಗೆ ಹೋದ್ರೂ ಈ ಯಾವುದೋ ಒಂದು ವೆಹಿಕಲ್ ಕೊಡಲೇಬೇಕಲ್ವ, ಅದ್ರ ಬದಲು ಈ ವೆಹಿಕಲ್ಲೇ ಕೊಡೋವಂಥ ಚಾನ್ಸಸ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮೇ ಬಿ ಇನ್ನೂ ಒಂದು ಸಿಕ್ಸ್ ಮಂತ್ ಏನೂ ತೊಂದರೆ ಇಲ್ಲ, ತದನಂತರ ನೋಡ್ಬೇಕು ಏನಾಗುತ್ತೆ ಅಂತ.
ಸರ್, ಇದಕ್ಕೆಲ್ಲ ಗೊಬ್ಬರ ಎಲ್ಲ ಏನೆಲ್ಲ ಹಾಕಿದ್ದೀರಾ ಇದಕ್ಕೆ?
ಸರ್, ಇದಕ್ಕೆ ಗೊಬ್ಬರ ಮಾಮೂಲಿ ನಮ್ಮ ತಿಪ್ಪೆ ಗೊಬ್ಬರ ಇರುತ್ತಲ್ಲ, ಆ ಗೊಬ್ಬರ ಹಾಕಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ಈ ನರ್ಸರಿಗಳಲ್ಲಿ ಹಾಕ್ತಾರಲ್ವಾ, ಈ ತೆಂಗಿನ ನಾರು ಗೊಬ್ಬರ ಬರುತ್ತೆ, ಅದೊಂದ್ ಎರಡು
ಹಾಂ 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 ಹಾಂ
ಅದೊಂದು ಸ್ವಲ್ಪ ತೊಗೊಂಬಂದು ಹಾಕ್ತೀನಿ.
ಕೆಜಿ ಎತ್ಕೊಂಡ್ಬಂದು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಲಾಗೋಡು ಒಂದ್ ನಾಲ್ಕು ನಾಲ್ಕು ಕಾಳು ಹಾಕೋದು ಯಾವಾಗಾದ್ರೂ.
ಹಾಂ ಓಕೆ ಓಕೆ. ಹಾಂ
ಆಮೇಲೆ ಔಷಧಿ ಬೇಕಾದ್ರೆ ಅಂತ ತೋರಿಸ್ತವಲ್ಲ, ಇದರಲ್ಲಿ ಒಂದ್ ಸ್ವಲ್ಪ ಹಾಕೊಂಡ್ಬಿಟ್ಟು ಸ್ಪ್ರೇ ಮಾಡ್ಬಿಡ್ತೀವಿ.
ಹಾಂ ಹಾಂ
ಒಂದ್ಸತಿ ಹುಳನೂ ಬೀಳುತ್ತೆ ಅದಕ್ಕೆ.
ಹೌದೌದು.
ಸಮ್ಟೈಮ್ಸ್ ಬೀಳುತ್ತೆ ನೋಡಿ, ಈ ಥರ ಆಗುತ್ತೆ ಯಾವಾಗಲಾದರೂ.
ಹಾಂ ಹಾಂ.
ಆವಾಗ ಇದಕ್ಕೆ ಹೊಡೆದಿದೆ, ಔಷಧಿ ಹೊಡೆದಿದೆ, ಈಗ ಗ್ರೋತ್ ಆಗ್ತಾ ಇದೆ.
ಹಾಂ, ಔಷಧಿ ಎಲ್ಲ ಹೊಡೆದಿದ್ರಾ?
ಹಾಂ, ಔಷಧಿ ಹೊಡೆದಿದೆ.
ಹಾಂ ಹಾಂ.
ಇಲ್ಲಾಂದ್ರೆ ಅದೇನಾಗುತ್ತೆ ಅಂದರೆ ಹುಳ ಬಿದ್ದಾಗ ಇದಾಗುತ್ತೆ.
ಅದಕ್ಕೆ ಇದು ನೀರು ಬೇಕಾದಾಗ ಔಷಧಿ ಎರಡು ರೆಡಿ
ಹಾ.
ಬೇಕಾದಾಗ ಔಷಧಿ ಎರಡು ಇಟ್ಕೊಂಡ್ಬಿಟ್ಟಿದ್ದೀರಾ?
ಮಾಡ್ಕೊಂಡಿರ್ತೀವಿ. ಇದು ಮಾಡ್ಕೊಂಡು ಬೇರೆ ಬೇಕಾದ್ರೆ ಇದು ಒಂದು ಕ್ಯಾನ್ ಒರ್ಸ್ಕೊಂಡ್ಬಿಟ್ರೆ ಸಾಕು, ಕರೆಕ್ಟಾಗಿ ಆಗೋಗ್ಬಿಡ್ತದೆ ಅಷ್ಟೇ.
ಹಾಂ, ಹೌದೌದು. ಒಟ್ಟ ನಿಮ್ ಕನ್ಸಲ್ಲೂ ನಿಮ್ ಬಸ್ ಇದು ಕಾಣ್ತಿರುತ್ತೆ.
ಹ್ಞೂ, ಕಾಣ್ತಾ ಇರುತ್ತೆ ಸರ್. ನಾನು ಒಂದು ವೇಳೆ ನಾನು ರಜೆ ಹಾಕಿದರೆ ಆ ಡ್ರೈವರ್ ಯಾರು ಹೋಗಿದ್ದಾರೆ ಅವ್ರಿಗೆ ಕಾಲ್ ಮಾಡಿ ಹೇಳ್ತೀನಿ, ಗಿಡಕ್ಕೆ ಫಸ್ಟ್ ನೀರು ಹಾಕು ಅಂತ. ಮತ್ತು ಈ ಒಂದು ಇದನ್ನ ನೋಡಿ ಎಂಥವ್ರು ನೀರು ಹಾಕೇ ಹಾಕ್ತಾರೆ.
ಹೌದೌದೌದು.
ಕಾರಣ ಏನು ಅಂದರೆ ಇದನ್ನು ಹಾಗೆ ಬಿಡೋ ಅಂತ ಮನಸ್ಸು ಯಾರಿಗೂ ಬರೋದಿಲ್ಲ.
ಯಾರಿಗೂ.
ವಾರದಲ್ಲಿ ಒಂದ್ ದಿವಸ ಬೇರೆಯವ್ರು ಬರ್ತಾರಲ್ಲ, ಅವ್ರಿಗೂ ಹೇಳ್ತೀವಿ ನಾವು.
ಸೊ ವಾರದಲ್ಲಿ ಒಂದು ದಿವಸ ಮಾತ್ರ ಬೇರೆಯವ್ರು ಬರ್ತಾರೆ. ಆ ಟೈಮಲ್ಲಿ ನಾನು ಅವ್ರಿಗೆ ಹೇಳಿದ್ದೀನಿ, ಅವ್ರು ಆಲ್ರೆಡಿ ಹೇಳಿದ್ದೀನಿ, ಫಿಕ್ಸೆಡ್ ಅವರು ಬರೋದು, ಒನ್ ಡೇ ಬರ್ತಾರೆ. ಅವರು ಪಾಪ ಭಾಳ ಚೆನ್ನಾಗಿ ನೋಡ್ಕೋತಾರೆ, ನಾವು ಇಲ್ಲದೇ ಇದ್ರೂ ಕೂಡ ಚೆನ್ನಾಗಿ ನೋಡ್ಕೋತಾರೆ,
ಮಧ್ಯದಲ್ಲಿ ನಾವಿದ್ದಾಗ ನಾವು ಬಲವಂತಕ್ಕಾದ್ರೂ ಅವ್ರು ಒಂದ್ ಮೂರ್ ಸತಿ ನೀರ್ ಹಾಕಿ ಹಾಕ್ತಾರೆ.
ಹಾಕ್ತಾರೆ ಖಂಡಿತ ಖಂಡಿತ.
ನಮಗೂ ಏನಾಗ್ಲಿಲ್ಲ ಇಲ್ಲ, ಏನಪ್ಪ ಹಾಕಿದೇನಪ್ಪ ನೀರು ಹಾಕಿದೇನಪ್ಪ.